ನಮಸ್ಕಾರ ಗೆಳೆಯರೇ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತು ನಾವು ಎಲ್ಲರಿಗೂ ಬಹಳ ಉಪಯೋಗವಾಗುವ ಬಿಸಿನೆಸ್ ಟಿಪ್ಸ್ ಮತ್ತು ಟ್ರಿಕ್ಸ್ ಬಗ್ಗೆ ಸಂಪೂರ್ಣ ವಿವರವಾಗಿ ಮಾತನಾಡಲಿದ್ದೇವೆ. ನೀವು ಹೊಸ ಬಿಸಿನೆಸ್ ಪ್ರಾರಂಭಿಸಲು ಯೋಚಿಸ್ತಿದ್ದೀರಾ ಅಥವಾ ಈಗಾಗಲೇ ಬಿಸಿನೆಸ್ ಮಾಡ್ತಾ ಇದ್ರೂ ಬೆಳವಣಿಗೆ ಆಗ್ತಿಲ್ವಾ ಅಂದ್ರೆ ಈ ವಿಡಿಯೋ ನಿಮ್ಗೆ. ಟಿಪ್ ಒನ್, ಬಿಸಿನೆಸ್ ಶುರು ಮಾಡೋದಕ್ಕೆ ಸರಿಯಾದ ಕಾರಣ. ಬಹಳ ಮಂದಿ ಹಣಕ್ಕಾಗಿ ಮಾತ್ರ ಬಿಸಿನೆಸ್ ಶುರು ಮಾಡ್ತಾರೆ. ಆದರೆ ಹಣಕ್ಕಿಂತ ಮುಖ್ಯ ಉದ್ದೇಶ, ನೀವು ಯಾವ ಸಮಸ್ಯೆ ಪರಿಹರಿಸ್ತೀರೋ ಜನರು ನಿಮ್ಗೆ ಅದಕ್ಕೆ ಹಣ ಕೊಡ್ತಾರೆ. ಟಿಪ್ ಟೂ, ಮಾರುಕಟ್ಟೆ ಅಧ್ಯಯನ ಮಾಡುವುದು. ಯಾವ ಕ್ಷೇತ್ರದಲ್ಲಿ ಬಿಸಿನೆಸ್ ಶುರು ಮಾಡಬೇಕು, ಜನರು ಯಾವ ಉತ್ಪನ್ನ ಅಥವಾ ಸೇವೆ ಹುಡುಕ್ತಾರೆ, ಹತ್ತಿರದ ಪ್ರದೇಶದಲ್ಲಿ ಯಾವ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚು, ಸ್ಪರ್ಧಿಗಳು ಎಷ್ಟು ಮಂದಿ, ಅವರು ಏನು ಸರಿಯಾಗಿ ಮಾಡ್ತಾರೆ, ಏನು ತಪ್ಪಾಗ್ತಿದೆ, ಈ ಎಲ್ಲವನ್ನೂ ಗಮನಿಸಿ ತಿಳ್ಕೊಂಡ್ರೆ ಬಿಸಿನೆಸ್ ಅರ್ಧ ಭಾಗ ಯಶಸ್ಸಾಗ್ತದೆ. ಟಿಪ್ ತ್ರೀ, ಸರಳವಾಗಿ ಶುರು ಮಾಡಿ. ಸಣ್ಣ ಹೆಜ್ಜೆಗಳೇ ದೊಡ್ಡ ಯಶಸ್ಸು. ಬಹಳ ದೊಡ್ಡ ಬಂಡವಾಳ, ದೊಡ್ಡ ಜಾಗ, ದೊಡ್ಡ ಯೋಜನೆ ಬೇಕೆಂದುಕೊಳ್ಬೇಡಿ. ಸುಲಭವಾಗಿ ಸಾಧ್ಯವಾಗುವ ಮಟ್ಟದಲ್ಲಿ ಸಣ್ಣ ಮಟ್ಟದಲ್ಲಿ ಆರಂಭಿಸಿ. ನಂತರ ಬೇಡಿಕೆ ಬಂದಂತೆ ನಿಧಾನವಾಗಿ ವಿಸ್ತರಿಸಿ. ಟಿಪ್ ಫೋರ್, ಗ್ರಾಹಕರ ನಂಬಿಕೆ. ಬಿಸಿನೆಸ್ನ ಮುಖ್ಯ ಅಸ್ತ್ರ ಗ್ರಾಹಕರ ನಂಬಿಕೆ. ಒಂದು ಬಾರಿ ಗ್ರಾಹಕ ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಮತ್ತೆ ಮತ್ತೆ ಬರ್ತಾರೆ. ಉತ್ಪನ್ನ ಗುಣಮಟ್ಟ ಚೆನ್ನಾಗಿರಲಿ, ಮಾತಿನ ತಪ್ಪು ಮಾಡಬೇಡಿ, ಸಮಯಕ್ಕೆ ಸರಿಯಾಗಿ ಸೇವೆ ನೀಡಿ. ಇದರಿಂದ ಗ್ರಾಹಕರು ನಿಮ್ಮ ಬಿಸಿನೆಸ್ಗೆ ಜಾಹೀರಿ ಮಾಡ್ತಾರೆ. ಟಿಪ್ ಫೈವ್, ದರ ನಿಗದಿ. ದರ ಏನ್ ಬೇಕಾದ್ರೂ ಹಾಕಬಹುದಾ? ಇಲ್ಲ. ದರ ನಿಗದಿ ಮಾಡಲು ನಿಮ್ಮ ಖರ್ಚು, ಮಾರುಕಟ್ಟೆ ದರ, ಗ್ರಾಹಕರ ಸಾಮರ್ಥ್ಯ ಇವನ್ನೆಲ್ಲ ಸರಿಯಾಗಿ ನೋಡಿಕೊಂಡು ನಿಗದಿ ಮಾಡಬೇಕು. ಟಿಪ್ ಸಿಕ್ಸ್, ಖರ್ಚು ಕಡಿಮೆ ಮಾಡಿ, ಲಾಭ ಹೆಚ್ಚಿಸಿಕೊಳ್ಳಿ. ಲಾಭ ಹೆಚ್ಚಿಸಲು ಹೆಚ್ಚು ಮಾರಾಟ ಮಾಡಬೇಕು ಅನ್ನೋದಿಲ್ಲ. ಅಪರಿಚಿತ ಖರ್ಚು ಕಡಿಮೆ ಮಾಡಿದ್ರೆ ಲಾಭ ಸಹಜವಾಗಿ ಹೆಚ್ಚುತ್ತದೆ. ಅನಗತ್ಯ ವ್ಯಯ ಮಾಡಬೇಡಿ. ಪ್ರತಿ ರೂಪಾಯಿ ಎಲ್ಲಿ ಹೋಗ್ತಿದೆ ಎಂದು ನೋಂದಣಿ ಇಡಿ. ಖರೀದಿಯಲ್ಲಿ ಹೆಚ್ಚು ಪ್ರಮಾಣಕ್ಕೆ ಕಡಿಮೆ ದರಕ್ಕೆ ಪಡೆಯಿರಿ. ಟಿಪ್ ಸೆವೆನ್, ಗ್ರಾಹಕ ಸೇವೆ. ಜನರು ಎಲ್ಲಿಂದ ಖರೀದಿ ಮಾಡ್ತಾರೆ ಗೊತ್ತಾ? ಅವರಿಗೆ ಗೌರವ ಕೊಡೋ, ಮಾತು ಕೇಳೋ, ಸಹಕಾರ ಕೊಡೋ ಅಂಗಡಿಯಿಂದ ಖರೀದಿ ಮಾಡ್ತಾರೆ. ಗ್ರಾಹಕರು ಸಂತೋಷಪಟ್ರೆ ಅವರು ಮತ್ತೆ ಬರ್ತಾರೆ, ತಮ್ಮ ಸ್ನೇಹಿತರಿಗೂ ಹೇಳ್ತಾರೆ. ನಿಮ್ಮ ಬಿಸಿನೆಸ್ ಹೆಸರು ಹೆಚ್ಚುತ್ತದೆ. ಟಿಪ್ ಏಯ್ಟ್, ಹೊಸತನ ತೋರಿಸಿ, ಎಲ್ಲರಿಗಿಂತ ಭಿನ್ನವಾಗಿ. ಇಂದಿನ ಕಾಲದಲ್ಲಿ ಹೊಸತನ ತೋರಿಸಿದ್ರೆ ಮಾತ್ರ ಜನರ ಗಮನ ಸೆಳೆಯಬಹುದು. ಹೊಸ ಉತ್ಪನ್ನ, ಹೊಸ ಪ್ಯಾಕಿಂಗ್, ಹೊಸ ಸೇವೆ ವಿಧಾನ, ಹೊಸ ಆಫರ್, ಈ ಎಲ್ಲವೂ ನಿಮ್ಮ ಬಿಸಿನೆಸ್ ಅನ್ನ ವಿಭಿನ್ನವಾಗಿಸುತ್ತದೆ.
ಟಿಪ್ ನೈನ್, ಪ್ರತಿದಿನ ಕಲಿಯಿರಿ. ಬಿಸ್ನೆಸ್ನಲ್ಲಿ ಕಲಿಕೆಯ ಅಂತ್ಯವಿಲ್ಲ. ಹೊಸ ತಂತ್ರಜ್ಞಾನ, ಹೊಸ ಗ್ರಾಹಕನ ಬೇಡಿಕೆ, ಹೊಸ ಮಾರುಕಟ್ಟೆ ಇರಬೇಕು. ಟಿಪ್ ಟೆನ್, ಸೋಲು ಬಂದ್ರೂ ನಿಲ್ಬೇಡಿ. ಪ್ರತಿ ಯಶಸ್ವಿ ಉದ್ಯಮಿಯ ಬದುಕಿನಲ್ಲಿ ಸೋಲು ಕಂಡಿರ್ತಾನೆ. ಸೋಲು ಎಂದ್ರೆ ಅಂತ್ಯ ಅಲ್ಲ, ಸೋಲು ಎಂದ್ರೆ ಹೊಸ ಪಾಠ. ಹಿಂದೆ ಸಿಕ್ಕ ತಪ್ಪುಗಳನ್ನ ಸರಿಪಡಿಸಿ ಮತ್ತೆ ಮುಂದುವರಿಯಿರಿ. ಒಟ್ಟಾರೆ ಹೇಳೋದಾದ್ರೆ, ಬಿಸ್ನೆಸ್ ಶುರು ಮಾಡೋದು ದೊಡ್ಡ ಕೆಲಸ ಅಲ್ಲ, ಅದನ್ನ ಸತತವಾಗಿ, ಜವಾಬ್ದಾರಿಯಿಂದ, ನಂಬಿಕೆಯಿಂದ ನಡೆಸುವುದೇ ದೊಡ್ಡ ಕೆಲಸ. ಇವತ್ತಿನ ಟಿಪ್ಸ್ ನಿಂಗೆ ಉಪಯೋಗವಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸೇರಿ, ಹೊಸ ವಿಡಿಯೋಗಳನ್ನ ತಪ್ಪದೇ ನೋಡಿ.